ಹಾಯ್, ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಟೆನ್ ತುಂಬ ಅದ್ಧೂರಿಯಾಗಿ ಆರಂಭಗೊಂಡಿತ್ತು. ಅದೇ ರೀತಿ ತುಂಬ ಅದ್ಧೂರಿಯಾಗಿ ಕೊನೆಗೊಳ್ತು ಅಂತ ಹೇಳ್ಬೋದು. ಆದರೆ ಇದರಲ್ಲಿ ಕಾರ್ತಿಕ್ ಅವರು ವಿನ್ ಆದರು. ಅದೇ ರೀತಿ ಪ್ರತಿಯೊಂದು ಸ್ಪರ್ಧಿಗಳು ಕೂಡ ಅವರದ್ದೇ ಆದ ಒಂದು ಅಭಿಮಾನಿ ಬಳಗ ಇದ್ದೇ ಇತ್ತು. ಕಾರ್ತಿಕ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಪ್ರತಾಪ್ ಅವರಾಗಿರ್ಬೋದು, ಅದೇ ರೀತಿ ಸಂಗೀತ ಆಗಿರ್ಬೋದು, ಮತ್ತು ವರ್ತೂರ್ ಆಗಿರ್ಬೋದು, ಇನ್ನೂ ಹಲವಾರು ಸ್ಪರ್ಧಿಗಳಿಗೆ ಅವರದ್ದೇ ಆದ ಒಂದು ಅಭಿಮಾನಿ ಬಳಗ ಇದ್ದೇ ಇತ್ತು. ಇಂಥದ್ರಲ್ಲಿ ಕೆಲವೊಂದು ಅಭಿಮಾನಿಗಳು ತುಂಬ ವಿಶಿಷ್ಟ ಮತ್ತು ತುಂಬ ಹುಚ್ಚು ಪ್ರೀತಿಯನ್ನು ಹೊಂದಿದ್ರು. ಯಾಕಂದರೆ ನೀವೇ ನೋಡಿದ ಹಾಗೆ ಗ್ರ್ಯಾಂಡ್ ಫೈನಲಲ್ಲಿ ಪ್ರತಿಯೊಂದು ಕೂಡ ಕೆಲವೊಂದನ್ನು ವಿಡಿಯೋ ಮುಖಾಂತರ ಹಾಕಿ ತೋರಿಸ್ತಾ ಇದ್ರು. ಅದೇ ರೀತಿ ಇದರಲ್ಲಿ ಪ್ರತಾಪ್ ಅವರು ವಿನ್ ಆಗಲಿಲ್ಲ ಅಂತಂದರೆ ಮೀಸೆ ಬೋಳಿಸ್ತಿ ಅಂತ ಕೆಲವೊಂದು ಅಭಿಮಾನಿಗಳು ಹೇಳಿದರು. ಅದೇ ರೀತಿ ಆ ಒಂದು ಅಭಿಮಾನಿ ಮೀಸೆ ಬೋಳ್ಸು ಕೂಡ ತೋರಿಸಿದ್ರು. ಅದೇ ರೀತಿ ವಿನಯ್ ವಿನ್ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಕೆಲವೊಂದು ಅಭಿಮಾನಿಗಳು, ಅದೇ ರೀತಿ ಕೆಲವೊಬ್ರು ಅಭಿಮಾನಿಗಳು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ಒಂದು ವಿಡಿಯೋನ ಹಾಕ್ತೀನಿ, ನೋಡ್ಕೊಂಬನ್ನಿ. ಅವರು ಇಟ್ಟಿರ್ತಕ್ಕಂಥ ಪ್ರೀತಿ ಎಷ್ಟಿತ್ತು ಅಂದರೆ ನೀವು ಆ ಒಂದು ವಿಡಿಯೋನ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ರು ಅಂತ.
ಹಿಂಗೆ ವಿ- ವಿನಯ್ ಎಲಿಮಿನೇಟ್ ಆದ ಅಂತ ಅಳ್ತಾ ಇದೀಯಾ?
ಓಕೆ
ಆ ವಿನಯ್ ಎಲಿಮಿನೇಟ್ ಆದ ಅಂತ ಅಳ್ತಾ ಇದೀಯಾ? ಲೋ, ಹಿಂಗೆಲ್ಲ ಅಳ್ತಾರ? ಅದ್ ಗೇಮ್ ಅದು. ಹಾ, ಗೇಮ್ ಕಂದ. ಹಾ.
ಓಕೆ ನೋಡಿದ್ರಲ್ಲ ಆ ಒಂದು ಅಭಿಮಾನಿ ಎಷ್ಟು ಪ್ರೀತಿ ಇಟ್ಟಿದ್ರು ಆ ಒಂದು ಸ್ಪರ್ಧೆ ಮೇಲೆ ಅಂತ. ಈ ಒಂದು ಸ್ಪರ್ಧೆಗೆ ಅಂತಲ್ಲ, ಪ್ರತಿಯೊಬ್ಬರು ಸ್ಪರ್ಧೆ ಕೂಡ ಅವರದ್ದೇ ಆದ ಒಂದು ಬಳಗನ ಹೊಂದಿತ್ತು. ಯಾಕಂದ್ರೆ ಅವರ ನಡವಳಿಕೆಯಿಂದಲೋ ಅಥವಾ ಅವರ ಕೆಲವೊಂದು ಗುಣಗಳಿಂದ ಅವರು ಇಷ್ಟ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನ ವಿನ್ ಆಗದೆ ಇರ್ಬೋದು ಆ ಒಂದು ಸ್ಪರ್ಧಿಗಳು, ಆದರೆ ಜನಗಳ ಮನಸ್ಸಲ್ಲಿ ಎಷ್ಟು ಪ್ರೀತಿಯನ್ನು ಇಟ್ಟಿದ್ರು ಅನ್ನೋದಕ್ಕೆ ಇಂಥ ಒಂದು ವಿಡಿಯೋಗಳು ಸಾಕ್ಷಿ ಆಗುತ್ತೆ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.